ರಾಮಾಯಣದ ಬಗ್ಗೆ ಶ್ರೀ ರಾಮಾಯಣ ಮಹಾನ್ವೇಷಣ ಅಂತೇಳಿ ಮಹಾಕಾವ್ಯ ಬರೆದವ ನಾನು.
నువ్వు ಕಂಟಿನ್ಯೂಸ್.
ನನಗಿಂತ ರಾಮನ ಮೇಲೆ ಭಕ್ತಿ ಅಥವಾ ವಿಶ್ವಾಸ ಬೇರೆ. ರಾಮನಿಗೆ ನನ್ನ ಮೇಲೆ ವಿಶ್ವಾಸ ಇದೆ, ನನಗೆ ಶ್ರೀರಾಮನ ಮೇಲೆ ವಿಶ್ವಾಸ ಇದೆ. ಇದು BJP ಅವರಿಗೆ ಯಾರೂ ಇಲ್ಲ. ನನ್ನ ಹೃದಯದಲ್ಲೇ ಶ್ರೀರಾಮಚಂದ್ರ ಇದ್ದಾರೆ, ಇವರ ಹೃದಯದಲ್ಲಿಲ್ಲ. ಬರೀ ರಾಜಕೀಯದಲ್ಲಿ ಮಾತ್ರ ಅವರು ಇರತಕ್ಕಂಥ SriRama.
ಸರ್, ಶ್ರೀಮದ್ ರಾಮಾಯಣ ಮಹಾನ್ವೇಷಣಂ ಅಂತಂದ್ಬಿಟ್ಟು ನೀವೊಂದು ಗ್ರಂಥ ಬರೆದಿದ್ದೀರಾ.
ಹೌದು.
ಚಿಕ್ಕಬಳ್ಳಾಪುರದ BGSನಲ್ಲಿ ಅದು ಬಿಡುಗಡೆ ಆಯಿತು.
ಹೌದು.
ಶ್ರೀರಾಮನ ಒಂದು ಗ್ರಂಥ ಬರೆದು ಅವನ ಜೀವನ ವಿಧಾನನ ಅತ್ಯಂತ ಸೂಕ್ಷ್ಮವಾಗಿ ವಿವರಿಸಿರೋ ನೀವು ಯಾಕೆ ರಾಮನನ್ನ ದ್ವೇಷ ಮಾಡೋ ಅಥವಾ ಒಂದು ಕೋಮುವಾದ ಅನ್ನೋವಂಥ ಒಂದು ಪಕ್ಷದಲ್ಲಿ ನೀವಿದ್ದು ಇದಕ್ಕೇನು ನಿಮ್ಮಿಂದ ಉತ್ತರ ನಾವು ಬಯಸ್ಬೋದು?
ಕೋಮುವಾದ ಇರುವಂತಹದ್ದು BJPಯಲ್ಲಿ, ಮತೀಯ ಭಾವನೆ ಮಾಡುವಂಥದ್ದು ಅವರು. ನಾವು ಶ್ರೀರಾಮಚಂದ್ರನನ್ನು ನಮ್ಮ ರಾಜಕೀಯಕ್ಕೆ ಉಪಯೋಗ ಮಾಡುವುದಿಲ್ಲ. ಅವರು ನಾವು ಆರಾಧನೆಗೆ ಮಾತ್ರ ಶ್ರೀರಾಮಚಂದ್ರನನ್ನು ಉಪಯೋಗ ಮಾಡ್ತೇವೆ. ಆದ್ದರಿಂದ ಆರಾಧನೆಗೆ ನಾವು ಉಪಯೋಗ ಮಾಡುವುದರ ಹೊರತು ರಾಜಕೀಯಕ್ಕೆ, ರಾಜಕೀಯ ಅಸ್ತ್ರವನ್ನಾಗಿ ನಾವು ಎಂದೂ ಉಪಯೋಗ ಮಾಡಿಲ್ಲ, ಮುಂದೆ ಕೂಡ ಮಾಡೋದಿಲ್ಲ.